ಏಕೆಂದರೆ ನಾನು ಇದನ್ನು ಸುಮ್ಮನೆ ಟೈಮ್ ಪಾಸ್ಗೋಸ್ಕರ ನಾನು ವೀಡಿಯೋನ ಮಾಡ್ತಾ ಇಲ್ಲ. ನನ್ನ ವಿಡಿಯೋಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ಮಿಸ್ಟೇಕ್ಗಳು, ತಪ್ಪುಗಳಾಗ್ತಾ ಇದೆ ಅಂತ ಅನ್ನೋದಾದರೆ ದಯವಿಟ್ಟು ನನಗೆ ಅದನ್ನು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಸ್ಯಾಟರ್ಡೆ, ಸೊ ಹುಡುಗರು ಕೂಡ ಮನೇಲೇ ಇದ್ದಾರೆ. ಅವರಿದ್ರಂತೂ ನನಗೆ ದಿನ ಹೇಗೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ, ಅಷ್ಟು ಬೇಗ ಕಳೆದೋಗ್ಬಿಡುತ್ತೆ ದಿನ. ಹಾಗೆ ಇವತ್ತು ವ್ಲಾಗ್ ಮಾಡೋದಕ್ಕೂ ಕೂಡ ಮನಸ್ಸಿರಲಿಲ್ಲ, ಆದರೂ ಕೂಡ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಏನಾದರೂ ನಮ್ಮ ಜೀವನದಲ್ಲಿ ಒಂದು ಗುರಿ ಅಂತ ಇಟ್ಕೊಂಡು ಬಂದಮೇಲೆ, ಏನಾದರೂ ಈ ಫೀಲ್ಡಲ್ಲಿ ನಾವು ಸಾಧಿಸಬೇಕು ಅಂತ ಬಂದಮೇಲೆ ಮಾಡಲೇಬೇಕು. ಹಾಗಾಗಿ ನಾನು ಕೂಡ ಹಾಗೇನೆ ನಿಲ್ಲಿಸಬಾರ್ದಲ್ವಾ ವೀಡಿಯೋಗಳನ್ನ ಹಾಕೋದನ್ನ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ರೆಗ್ಯುಲರ್ಗೆ ಡೈಲಿ ಅಂತ ಏನಿಲ್ಲ, ವಾರದಲ್ಲಿ ಒಂದು 3 ಇಲ್ಲ ಒಂದು 4 ಆದರೂ ಕಂಪಲ್ಸರಿ ನಾನು ಹಾಕೇ ಹಾಕ್ತೀನಿ ವೀಡಿಯೋಗಳನ್ನ. ಆ ರೀತಿ ಹಾಕೋದ್ರಿಂದ ನನಗೂ ಕೂಡ ಯೂಸ್ ಆಗುತ್ತೆ ಮುಂದೆ ಕೆರಿಯರಲ್ಲಿ ಅಂತ ಹೇಳ್ಬೋದು. ನಾನು ನನ್ನ ಯೂಟ್ಯೂಬ್ ಜರ್ನಿ ಬಗ್ಗೆ ನಾನು ಮುಂದೆ ಬರುವಂಥ ವಿಡಿಯೋಗಳಲ್ಲಿ ಶೇರ್ ಮಾಡ್ತೀನಿ ಯಾವಾಗಲಾದರೂ ಒಂದ್ಸಲ. ತುಂಬಾ ಒಂದು ನಂಬಿಕೆ, ಹಠ, ಛಲ ಅನ್ನುವಂಥದ್ದನ್ನ ನಾನು ಹೊತ್ಕೊಂಡು ಬಂದಿರುವಂಥದ್ದು. ಸುಮ್ಮನೆ ಕುತ್ಕೊಂಡು ಮನೇಲಿ ಟೈಮ್ ವೇಸ್ಟ್ ಮಾಡೋದ್ ಬದಲು ಈ ರೀತಿ ಏನಾದರೂ ನಮ್ಮ ಕೈಲಾಗಿದ್ದನ್ನ ನಾವು ಮಾಡೋದ್ರಿಂದ ಆತ್ಮತೃಪ್ತಿ ಇರುತ್ತೆ, ನಾವು ಮಾಡ್ತಿದೀವಿ ಏನೋ ಒಂದನ್ನ ಅನ್ನೋ ಥರ. ನಾನು ಯೂಟ್ಯೂಬ್ಗೆ ತುಂಬಾನೇ ರೆಸ್ಪೆಕ್ಟ್ ಕೊಡ್ತೀನಿ ಅಂತ ಹೇಳ್ಬೋದು. ಏಕೆಂದರೆ ನಾನು ಇದನ್ನ ಸುಮ್ಮನೆ ಟೈಮ್ ಪಾಸ್ಗೋಸ್ಕರ ನಾನು ವಿಡಿಯೋನ ಮಾಡ್ತಾ ಇಲ್ಲ. ಏನಾದರೂ ಒಂದು ಇದರಲ್ಲಿ ನಾನು ಮಾಡಲೇಬೇಕು ಅನ್ನುವಂಥದ್ದನ್ನ ನಾನು ಗೋಲನ್ನು ಇಟ್ಕೊಂಡು ಬಂದಿರುವಂಥದ್ದು ಯೂಟ್ಯೂಬ್ ಫೀಲ್ಡ್ಗೆ ಅಂತ ಹೇಳ್ಬೋದು. ಒಂದು ಟೈಮಲ್ಲಿ ಏನು ಮಾಡಲಿ ಏನು ಮಾಡಲಿ ಅಂತ ನನಗೆ ಗೊತ್ತಾಗ್ತಾ ಇರಲಿಲ್ಲ, ಎಲ್ಲಿ ಏನು ಮಾಡಬೇಕು ಅನ್ನೋದು. ಸುಮ್ಮನೆ ಇದ್ದಂಥ ಟೈಮಲ್ಲಿ ನನಗೆ ಬೆಸ್ಟ್ ಚಾಯ್ಸ್ ಅಂತ ಹೇಳಿದ್ರೆ ಸಿಕ್ಕಿರುವಂಥದ್ದು ಆ ಟೈಮಲ್ಲಿ ಯೂಟ್ಯೂಬ್ ಅಂತ ಹೇಳ್ಬೋದು. ಹಾಗಾಗಿ ಇದರಲ್ಲಿ ಏನಾದರೂ ನಾನು ಮಾಡಲೇಬೇಕು ಅನ್ನುವಂಥದ್ದನ್ನ ಹಠ ಛಲನ ಹೊತ್ಕೊಂಡು ಬಂದಿದ್ದೀನಿ. ಹಾಗಾಗಿ ನನ್ನ ಕೈಲಾದಷ್ಟು ಒಳ್ಳೊಳ್ಳೆ ಕಂಟೆಂಟ್ ಇರೋ ವಿಡಿಯೋಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಹಾಗೆ ನನಗೆ ಮುಖ್ಯವಾಗಿ ನಿಮ್ಮ ಸಪೋರ್ಟ್ ಎಲ್ಲ ಬೇಕು ಅಂದರೆ ವೀಕ್ಷಕರ ಸಪೋರ್ಟ್ ಬೇಕು, ನನ್ನ ಸಬ್ಸ್ಕ್ರೈಬರ್ಸ್ ಏನಿದ್ದೀರೋ. ಹಾಗೆ ಇದು ಕೂಡ ಇನ್ನೂ ಹೆಚ್ಚೆಚ್ಚು ಗ್ರೋ ಆಗಬೇಕು ಅನ್ನೋದು ನನ್ನ ಆಸೆ. ನೀವೆಲ್ಲ ನನಗೆ ಸಪೋರ್ಟ್ ಮಾಡೋದ್ರಿಂದ ನನಗೆ ಇನ್ನೂ ಹೆಚ್ಚು ಒಂದು ರೀತಿ ಮೋಟಿವೇಶನ್ ಕೂಡ ಸಿಕ್ತಂಗಾಗುತ್ತೆ ನಾನು ಮುಂದೆ ಮಾಡುವಂಥ ವಿಡಿಯೋಗಳಿಗೆ ಅಂತ ಹೇಳ್ಬೋದು. ಮತ್ತೆ ಇನ್ನೊಂದೇನಪ್ಪ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ನನ್ನ ವಿಡಿಯೋಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ಮಿಸ್ಟೇಕ್ಗಳು, ತಪ್ಪುಗಳಾಗ್ತಾ ಇದೆ ಅಂತ ಅನ್ನೋದಾದರೆ ದಯವಿಟ್ಟು ನನಗೆ ಅದನ್ನು ನೀವು ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸೋದ್ರಿಂದ ಆ ತಪ್ಪುಗಳನ್ನ ನಾನು ಸರಿ ಮಾಡಿಕೊಂಡು ಮುಂದೆ ಹೋಗ್ತೀನಿ. ಯಾಕೆಂದರೆ ನಾವು ವಿಡಿಯೋ ಮಾಡೋರ್ಗಿಂತ ನೀವು ನೋಡೋರಿಗೆ ಗೊತ್ತಿರುತ್ತೆ ಏನೇನೇನು ತಪ್ಪುಗಳಾಗ್ತಿದೆ ಅನ್ನೋದು. ಹಾಗಾಗಿ ನೀವು ಅದನ್ನು ಕ್ಯಾಲ್ಕುಲೇಷನ್ ಮಾಡಿ ನನಗೆ ಹೇಳೋದ್ರಿಂದ ಖಂಡಿತ ನಾನು ಸರಿ ಮಾಡಿಕೊಂಡು ಮುಂದೆ ಹೋಗ್ತೀನಿ ಅಂತ ಹೇಳ್ಬೋದು. ಇವಾಗ ನನಗೆ ಕಮೆಂಟ್ ಏನು ಬರ್ತಾ ಇಲ್ಲ, ಒಂದು 2-3 ಹಬ್ಬಬ್ಬ ಅಂದರೆ ಅಷ್ಟೇ ಬರ್ತಾ ಇರೋದು. ಎಲ್ಲದಕ್ಕೂ ಕೂಡ ನಾನು ರಿಪ್ಲೈ ಮಾಡೇ ಮಾಡಿರ್ತೀನಿ ಕಂಪಲ್ಸರಿ. ಅದೊಂದು ನನಗೂ ಆಸೆ ಇದೆ ಅಂತಲೇ ಹೇಳ್ಬೋದು. ಜಾಸ್ತಿ ಕಮೆಂಟ್ಸ್ ಬರಬೇಕು, ಲೈಕ್ ಬರಬೇಕು, ಹಾಗೆ ವ್ಯೂಸ್ ಕೂಡ ಬರಬೇಕು, ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬರ್ ಕೂಡ ಜಾಸ್ತಿಯಾಗಿ ಒಳ್ಳೆ ಗ್ರೋ ಆಗಬೇಕು ಅನ್ನೋದು ಕೂಡ ತುಂಬಾ ಇದೆ. ಹಾಗೆ ಇದರಲ್ಲಿ ನಾನು ಏನಾದರೂ ಮಾಡಲೇಬೇಕು ಅನ್ನುವಂಥದ್ದು ತುಂಬಾ ಇದೆ ಅಂತ ಹೇಳ್ಬೋದು. ಏಕೆ ಅಂತ ಹೇಳಿದ್ರೆ ನಾನು ಪರ್ಸ್ನಲಿ ಕೂಡ ನನಗೆ ಏನೇ ಒಂದು ಕೆಲಸ ಮಾಡಬೇಕು, ನನಗೆ ಆಗಬೇಕು ಅಂತ ಹೇಳಿದ್ರು ಕೂಡ ಅದು ಹಗಲಾಗಲಿ ನೈಟ್ ಆಗಲಿ ನಾನು ಕಷ್ಟಪಟ್ಟು ಖಂಡಿತ ನಾನು ಮಾಡೇ ಮಾಡ್ತೀನಿ. ಆ ಕೆಲಸ ಪೂರ್ತಿ ಆಗೋ ತನಕನೂ ನನಗೆ ಸಮಾಧಾನ ಅಂತ ಅನ್ನೋದು ಆಗೋದೇ ಇಲ್ಲ. ಹಾಗಾಗಿ ಇದನ್ನು ಕೂಡ ನಾನು ಒಂದು ರೀತಿ ಜಾಬ್ ಥರನೇ ತಗೊಂಡಿರುವಂಥದ್ದು. ಏನಾದರೂ ಇದರಲ್ಲಿ ನಾನು ಮಾಡಲೇಬೇಕು ಅನ್ನುವಂಥದ್ದು ಇದೆ ನನಗೆ. ನನಗೆ ಅಂತಲ್ಲ, ಪ್ರತಿಯೊಬ್ಬರು ಯೂಟ್ಯೂಬರ್ಸ್ಗೂ, ಯೂಟ್ಯೂಬ್ನ ಯಾರೆಲ್ಲ ಸ್ಟಾರ್ಟ್ ಮಾಡಿರ್ತೀರೋ ಪ್ರತಿಯೊಬ್ಬರಿಗೂ ಕೂಡ ಈ ಆಸೆ ಕನಸು ಅನ್ನೋದು ಇದ್ದೇ ಇರುತ್ತೆ. ಯಾರು ಕೂಡ ಟೈಮ್ ಪಾಸ್ಗೋಸ್ಕರ ಸ್ಟಾರ್ಟ್ ಮಾಡಿರೋಕ್ಕೆ ಸುಮ್ಮನೆ ಸಾಧ್ಯನೇ ಇಲ್ಲ. ಏನಾದರೂ ಒಂದು ಮಾಡಲೇಬೇಕು ಅನ್ನುವಂಥದ್ದನ್ನ ಅವರು ಕನಸನ್ನ ಹೊತ್ಕೊಂಡು ಬಂದಿರುವಂಥದ್ದು ಯೂಟ್ಯೂಬ್ ಫೀಲ್ಡ್ಗೆ ಅಂತ ಹೇಳ್ಬೋದು. ಅಂಥವ್ರಿಗೆಲ್ಲ ನಿಮ್ಮ ಸಪೋರ್ಟು ಬೇಕೇ ಬೇಕು. ಹಾಗೆ ನನ್ನ ಚಾನಲ್ಗೂ ಕೂಡ ನೀವೆಲ್ಲರೂ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಸಣ್ಣ ಪುಟ್ಟ ತಪ್ಪುಗಳಾದ್ರೂ ಕೂಡ ನೀವೆಲ್ಲರೂ ಕ್ಯಾಲ್ಕುಲೇಷನ್ ಮಾಡಿ ನನಗೆ ಹೇಳೋದ್ರಿಂದ ತಪ್ಪುಗಳನ್ನೆಲ್ಲ ಸರಿ ಮಾಡ್ಕೊಂಡು ನಾನು ಇನ್ನೂ ಒಂದು ಒಳ್ಳೊಳ್ಳೆ ಕಂಟೆಂಟ್ ಇರೋ ವಿಡಿಯೋಗಳನ್ನ ಮಾಡೋದಕ್ಕೂ ಕೂಡ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಇನ್ನೂ ಹೆಚ್ಚು ತುಂಬಾ ಮಾತಾಡಬೇಕು ಇದ್ರ ಬಗ್ಗೆ. ಮುಂದೆ ಬರುವಂಥ ವಿಡಿಯೋಗಳನ್ನ ನಾನು ಇನ್ನೂ ಶೇರ್ ಮಾಡ್ಕೊತೀನಿ ಇದ್ರ ಬಗ್ಗೆ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಪ್ರೆಸ್ ಮಾಡೋದ್ರಿಂದ ನಾನು ಮುಂದೆ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ಸಹ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ.
ಹಾಗೆ ಸ್ವಲ್ಪ ಕಿಚನಿಗೆ ಬಂದೆ, ಸ್ವಲ್ಪ ಗ್ರೋಸರೀಸ್ಗಳನ್ನ ಬೇಕಾಗಿರೋಂಥದ್ದನ್ನ ತರಿಸ್ಕೊಂಡಿದ್ದೆ. ಹಾಗಾಗಿ ಬಾಕ್ಸ್ಗಳೆಲ್ಲ ಜಾರ್ಗಳೆಲ್ಲ ತೊಳೆದು ಒಣಗೋಕ್ಕಿಟ್ಟಿದ್ದೆ. ತೇವ ಎಲ್ಲ ಚೆನ್ನಾಗಿ ಒಣಗಿತ್ತು. ಹಾಗೆ ಅದನ್ನೆಲ್ಲ ಸ್ವಲ್ಪ ಒಂದು ಒಣ ಬಟ್ಟೆಯಿಂದ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ಅದನ್ನೆಲ್ಲ ಫಿಲ್ ಮಾಡೋಣ ಗ್ರೋಸರೀಸ್ಗಳನ್ನ ಅಂತ ಹೇಳ್ಬಿಟ್ಟು ಎಲ್ಲನೂ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ಈ ಜಾರ್ ಬಂದು ನಾನು Meesho ನಲ್ಲಿ ತರಿಸ್ಕೊಂಡಿದ್ದು, ತುಂಬ ಚೆನ್ನಾಗಿರುವಂಥ ಜಾರ್ ಅಂತ ಹೇಳ್ಬೋದು. 1 kg ಬರುವಂಥದ್ದು ಇದು. ಇದು 2 ಪ್ಯಾಕ್ ಆಫ್ 2 ನಾನು ತರಿಸ್ಕೊಂಡಿದ್ದು. ಒಂದನ್ನು ಇದೇ ರೀತಿ ಎಲ್ಲ ಫುಲ್ಲು ಕ್ಲೀನ್ ಮಾಡಿ ಹಾಕಬೇಕಾದ್ರೆ ಅದು ಮೇಲ್ಗಡೆ ಲಿಡ್ ಇದೆಯಲ್ಲ, ಅದನ್ನು ನಾನು ಬೀಳಿಸಿ ಒಡೆದಾಕ್ಬಿಟ್ಟಿದ್ದೀನಿ. ಹಾಗಾಗಿ ಒಂದನ್ನು ಯೂಸ್ ಮಾಡ್ತಾ ಇಲ್ಲ, ಇನ್ನೊಂದಕ್ಕೆ ಮಾಮೂಲಿ ನಾನು ಉಪ್ಪನ್ನು ಹಾಕಿ ಇಟ್ಕೊಳ್ಳೋಣ ಅಂತೇಳಿ ಹಾಕೋತಾ ಇದ್ದೀನಿ. ತುಂಬ ಹಿಂದೆನೇ ತರಿಸ್ಕೊಂಡಿದ್ದೆ ಇದನ್ನು. ಈ ಜಾರ್ ಏನಿದೆ ಇದು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕ್ವಾಲಿಟಿನೂ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗೆ ಇದನ್ನು ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಬೇಕಿದ್ದವರು ಚೆಕ್ಔಟ್ ಮಾಡಿ. ಇನ್ನು ಪ್ರತಿನಿತ್ಯ ನಾನು ಅಡುಗೆಗಳಿಗೆ ಯೂಸ್ ಮಾಡುವಂಥ ಉಪ್ಪು ಆಶೀರ್ವಾದ್ ಅಯೋಡಿನ್ ಉಪ್ಪು. ನಾನು ಬೇರೆ ಬೇರೆ ಯಾವುದನ್ನು ಕೂಡ ಯೂಸ್ ಮಾಡಲ್ಲ. ಯಾವಾಗಲೇ ತರಿಸಿದ್ರೂ ಕೂಡ ಅಯೋಡಿನ್ ಆಶೀರ್ವಾದ್ ಉಪ್ಪನ್ನೇ ಕೂಡ ತರಿಸ್ಕೊತೀನಿ. ಹಾಗೆ ಉಪ್ಪಿನ ಜರಡಿಲಿ ನಾನು ಒಂದೆರಡು ಲವಂಗನ ಹಾಕಿ ಇಟ್ಕೊತೀನಿ ಯಾವಾಗ್ಲೂ. ನೆಗೆಟಿವಿಟಿ ಏನಾದರೂ ಮನೇಲಿದ್ದರೆ ಅದು ಬೇಗನೆ ಕಲ್ಲುಪ್ಪು ಒಳಗಡೆ ಈ ರೀತಿ ಲವಂಗನ ಸೇರಿಸಿ ಇಡೋದ್ರಿಂದ ಬೇಗನೆ ಅಟ್ರ್ಯಾಕ್ಟ್ ಆಗುತ್ತೆ ಕಲ್ಲುಪ್ಪಿಗೆ. ಹಾಗೆ ಕಲ್ಲುಪ್ಪಿಂದ ಅದು ನೆಗೆಟಿವಿಟಿ ಏನಿದೆ ಅದು ಟ್ರಾನ್ಸ್ಫರ್ ಆಗುತ್ತೆ ಲವಂಗಕ್ಕೆ ಅಂತ ಹೇಳಿ ಯಾವಾಗ್ಲೂ ಉಪ್ಪಿನ ಡಬ್ಬದಲ್ಲಿ ಒಂದೆರಡು ಲವಂಗನ ಹಾಕಿಟ್ಕೊತೀನಿ. ಹಾಗೆ ಮಿಕ್ಕಿರುವಂಥ ಗ್ರೋಸರೀಸ್ನು ಕೂಡ ನಾನು ಎಲ್ಲ ಬಾಕ್ಸ್ಗಳನ್ನ ತೊಳೆದಿಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಒರೆಸಿ ಎಲ್ಲ ಡಬ್ಬಗಳಿಗೂ ಕೂಡ ಫಿಲ್ ಮಾಡ್ಕೊತಾ ಇದ್ದೀನಿ. ನನಗೆ ಮಂತ್ಲಿ ಮಂತ್ಲಿನೂ ನಾನು ಗ್ರೋಸರೀಸ್ನ ತರಿಸ್ಕೊಳ್ಳೋದ್ರಿಂದ ಎಷ್ಟು ಬೇಕೋ ಅಷ್ಟಷ್ಟನ್ನೇ ಕೂಡ ತರಿಸ್ಕೊತಾ ಇದ್ದೀನಿ. ಇವೆಲ್ಲದಕ್ಕೂ ಕೂಡ ಒಂದೆರಡು ಲವಂಗ ಇಲ್ಲ ಒಂದು ಪಲಾವ್ ಎಲೆನ ಹಾಕಿ ಸ್ಟೋರ್ ಮಾಡಿ ಫಿಲ್ ಮಾಡ್ತಾ ಇದ್ದೀನಿ. ಏಕೆ ಅಂತ ಹೇಳಿದ್ರೆ ಸ್ವಲ್ಪ ಹುಳುಗಳಾಗೋದಾಗಲಿ ಇನ್ನೊಂದಾಗಲಿ ಆಗೋದಿಲ್ಲ. ಹಾಗೆ ಈಗ ತೋರಿಸ್ತಾ ಇರುವಂಥ ಜಾರ್ ಏನಿದೆ ಇದು ಪ್ಯಾಕ್ ಆಫ್ 12 ಬರುತ್ತೆ. ಇದನ್ನೆಲ್ಲ ತುಂಬಾ ಇನ್ನೇನು ಹತ್ತತ್ರ 1 ಇಯರ್ ಆಗ್ತಾ ಬರ್ತಾ ಇದೆ, ಆವಾಗಲೇ ಎಲ್ಲ ತರಿಸ್ಕೊಂಡಿದ್ದೆ. ತುಂಬ ಬೆಸ್ಟ್ ಕ್ವಾಲಿಟಿ ಅಂತ ಹೇಳ್ಬೋದು, ತುಂಬಾ ಚೆನ್ನಾಗಿದೆ. ಹಾಗೆ ಸ್ಟೀಲ್ ಬಾಕ್ಸ್ಗಳಿಗೆ ನಾವು ಹಾಕಿಡೋದ್ರಿಂದ ಯಾವ್ಯಾವುದು ಎಲ್ಲಿದೆ ಒಳಗಡೆ ಕಾಳುಗಳು ಅಂತ ಗೊತ್ತಾಗೋದಿಲ್ಲ. ಈ ರೀತಿ ನಾವು ಪ್ಲಾಸ್ಟಿಕ್ ಬಾಕ್ಸ್ಗೆ ಈ ರೀತಿ ಹಾಕಿಟ್ಕೊಳ್ಳೋದ್ರಿಂದ ಬೇಗನೆ ಈಸಿಯಾಗಿ ನಮಗೆ ಗೊತ್ತಾಗ್ಬಿಡುತ್ತೆ, ಯಾವ್ಯಾವುದು ಬೇಕು ಅಂತಲೂ ಬೇಗ ಈಸಿಯಾಗಿ ತೊಗೋಬೋದು. ಯಾರಿಗಾದರೂ ಸ್ವಲ್ಪ ಯೂಸ್ ಆಗ್ಬೋದೇನೋ ಅಂತ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕ್ ಹಾಕಿರ್ತೀನಿ, ಇದೆಲ್ಲಾದ್ರೂ ಬೇಕಿದ್ದವರು ಚೆಕ್ಔಟ್ ಮಾಡಿ. ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಅಡುಗೆ ಮಾಡೋಣ ಸಾಯಂಕಾಲಕ್ಕೆ ಅಂತ ಹೇಳಿಬಿಟ್ಟು ಸ್ವಲ್ಪ ಸೋರೆಕಾಯಿನ ತೊಗೊಂಡಿದ್ದೀನಿ. ಇದನ್ನು ನಾನು ಒಂದರಲ್ಲಿ ಅರ್ಧನ ಬಳಸ್ಕೊತಾ ಇದ್ದೀನಿ, ಇನ್ನರ್ಧ ಏನಾದರೂ ಜ್ಯೂಸು ಅಥವಾ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅರ್ಧನ ಕಟ್ ಮಾಡಿ ಸಾಕಾಗುತ್ತೆ, ಅರ್ಧನೇ ಒನ್ ಟೈಮ್ಗೆ ಸಾಂಬಾರು ಅಂತ ಹೇಳಿ ತೊಗೋತಾ ಇದ್ದೀನಿ. ಸೋರೆಕಾಯಿ ಬಗ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ, ತುಂಬಾ ಹೈ ಪ್ರೋಟೀನ್ ಇರುವಂಥದ್ದು. ಹಾಗೆ ಕೂದಲು ಉದುರೋರ್ಗೆ ಮತ್ತು ಶುಗರ್ ಏನಿರುತ್ತೆ ಮಧುಮೇಹ ಅವರಿಗೂ ಕೂಡ ತುಂಬ ಬೆಸ್ಟ್ ಅಂತಲೇ ಹೇಳ್ಬೋದು. ಇದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ, ಪಲ್ಯ ಈ ರೀತಿ ಏನಾದರೂ ಮಾಡಿಕೊಂಡು ತಿನ್ನೋದ್ರಿಂದನೂ ಕೂಡ ಚೆನ್ನಾಗಿರುತ್ತೆ. ಹಾಗೆ ಹೆಲ್ತಿ ಕೂಡ ಇನ್ನೂ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಇದನ್ನೆಲ್ಲ ಕಟ್ ಮಾಡಿ ಇದು ಒಳಗಡೆ ಏನಿರುತ್ತೆ ತಿರುಳು, ಇದು ಜಾಸ್ತಿ ಎಳ್ಸಾಗಿದ್ರೆ ಏನು ತೆಗೆಯೋದೇನು ಬೇಕಾಗಿಲ್ಲ, ಹಾಗೆ ಹಾಕೋಬೋದು ಸಾಂಬಾರಿಗೆ ಪಲ್ಯಗಳಿಗೆ. ಸ್ವಲ್ಪ ಏನಾದರೂ ಬಲ್ತಿರೋ ಥರ ಸ್ವಲ್ಪ ಬೀಜಗಳ ಥರ ಬಂದಿರುತ್ತಲ್ಲ, ಹಾಗೆ ಇದ್ದರೆ ಮಾತ್ರ ಇದನ್ನು ತಿರುಳನ್ನು ತೆಗೆದ್ರೆ ಸಾಕಾಗತ್ತೆ.
Pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild. Now the morning is the afternoon. We lay awake in bed. The glass so loud as the hours pass. We're gonna do it all again. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're We're gonna be two hearts running wild. The moonlight, the summer sky, it was the best we ever had. And we'll stay young forever. We'll never have regrets. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild. We're gonna be, we're gonna be two hearts running wild. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild.
ನೋಡಿದ್ರಲ್ವ, ತುಂಬ ಸಿಂಪಲಾಗೇ ಸೋರೆಕಾಯಿ ಸಾಂಬಾರನ್ನ ಮಾಡಿದ್ದೀನಿ. ತುಂಬ ರುಚಿಯಾಗಿತ್ತು ಸಾಂಬಾರಂತೂ. ಇದ್ರ ಜೊತೆ ಮುದ್ದೆ, ಚಪಾತಿ ಏನು ಬೇಕಿದ್ರೂ ಚೆನ್ನಾಗಿರುತ್ತೆ, ಸೆಟ್ ಆಗುತ್ತೆ. ಒಳ್ಳೆ ಹೆಲ್ತಿ ಫುಡ್ ಅಂತ ಹೇಳ್ಬೋದು. ನನಗಂತೂ ಫಸ್ಟು ಮುಂಚೆ ಎಲ್ಲ ಸೋರೆಕಾಯಿ ತಿನ್ನೋದಕ್ಕೂ ಒಂಥರ ಅನ್ನಿಸ್ತಾಯಿತ್ತು, ತಿಂತಾ ಇರಲಿಲ್ಲ ನಾನು ಮುಂಚೆ ಎಲ್ಲ. ಆಮೇಲೆಲ್ಲ ತರೋದಕ್ಕೆ ಸ್ಟಾರ್ಟ್ ಆದಮೇಲೆ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ಎಲ್ಲ ತರಕಾರಿಗಳನ್ನು ತಂದು ತಿಂತಾಯಿದ್ವಿ. ಆಮೇಲೆ ಆಮೇಲೆ ಇದು ಕೂಡ ಸೆಟ್ ಆಗೇ ಹೋಯಿತು. ಇವಾಗ ವಾರದಲ್ಲಿ ಒಂದು ಸತಿನಾದ್ರೂ ಸೋರೆಕಾಯಿಂದ ಏನಾದರೂ ಒಂದು recipe ನ ಮಾಡಲೇಬೇಕು, ಆ ರೀತಿ ಇಷ್ಟ ಆಗಿಬಿಟ್ಟಿದೆ ಸೋರೆಕಾಯಿ ಅಂತೂ ನಮಗೆ. ಇನ್ನು ಅಡುಗೆ ಎಲ್ಲ ಪ್ರಿಪೇರ್ ಆಯಿತು. ಮುದ್ದೆ ಏನು ಮಾಡಿರಲಿಲ್ಲ, ಸಿಂಪಲಾಗೇ ಸ್ವಲ್ಪ ಲೈಟಾಗೇ ರೈಸ್ ಮಾಡ್ಕೊಂಡಿದ್ವಿ. ಹಾಗಾಗಿ ಹುಡುಗರು ನಾವು ಎಲ್ಲರೂ ಕುತ್ಕೊಂಡು ಊಟನೆಲ್ಲ ಮುಗಿಸ್ಕೊಂಡ್ವಿ.
From the sky, just two hearts. We wanna chase the night, wanna dance to the light, pull the stars from the sky, just two hearts running wild.
Never sleep, never stop. As we shout from the top, we're gonna be. We're gonna be.
ಎಷ್ಟು ಪೇಪರೆಲ್ಲ ಹರ್ಕೊಂಡು ಏನೇನೋ ಮಾಡ್ಕೊಂಡು ಕೂತಿರೋದು ಬೆಳಗ್ಗೆಯಿಂದ. ಏನದು?
ಡ್ರ್ಯಾಗನ್ ನೀರು.
ಡ್ರ್ಯಾಗನ್ ನೈಲ್ art ಅದು. ನೈಲ್ ಆರ್ಟ್ ಮಾಡಿಸ್ಕೊಳ್ಳೋರೆಲ್ಲ ನಿನ್ನ ಹತ್ರನೇ ಬರ್ಬೇಕಾದ್ರೆ. ಮತ್ತೇನು ನಾವೇನು ಆಟ ಸಾಮಾನೇನು ಕೊಡ್ಸಂಗೆ ಇಲ್ಲ ಅಲ್ವಾ? ದುಡ್ಡು ಮಿಕ್ತದ ನಮಗೆ. ಪೇಪರೆಲ್ಲ ಮಾಡ್ಕೋತೀಯಲ್ಲ, ತೋರ್ಸು ಅದೇ. ನೆಕ್ಸ್ಟ್ ಒನ್ ಏನದು?
Ninja star.
ಎಂಥದ್ದು?
Ninja star.
ಆಮೇಲೆ
ಇದು ನಿಂಜಾ
ಶೇಪ್ ಸ್ವಲ್ಪ ಚೇಂಜ್ ಆಗಿದೆ.
ಸಿಕ್ಕಿನ ಕಷ್ಟ.
ನೆಕ್ಸ್ಟು
Web shooter Spider Man.
Web ಶೂಟರ.
ಇದು ಪೇಪರ್ ಕಡ್ಡಿ ಹಾಕೊಂಡು ಇಲ್ಲ, ಒಳಗಡೆ ಬರ್ತದೆ.
ನೆಕ್ಸ್ಟ್. ಓ ಮೈ ಗಾಡ್, <laughs> ಯಾವ ರಾಜರ ಹತ್ರ ಕಳ್ತನ ಮಾಡ್ಕೊಂಡು ಬಂದೆ ಕತ್ತಿನ ಇದನ್ನ. <laughs> ನೆಕ್ಸ್ಟ್ ಅಷ್ಟೇನಾ? ಎಲ್ಲ ತೋರಿಸ್ತಾ? ಅದೇನದು ನಂಬರ್ಸ್ ಬರ್ದಿಟ್ಟಿದ್ದೀರಾ?
ರಬ್ಬರ್ ರಬ್ಬರ್ ರಬ್ಬರ್.
ತೆಗಿ ತೋರ್ಸಾಯ್ತು. ನೋಡಿ ಗೈಸ್, ಏನೋ ತುಂಬ ಇಂಪಾರ್ಟೆಂಟ್ ಲಾಕರ್ ಮಾಡಿಟ್ಕೊಂಡವನು ಇದರಲ್ಲಿ. ರಬ್ಬರ್ಗಳಿಗೆ ಲಾಕರ್ ಖಜಾನೆ ಇದೆ ಒಂದು. <laughs>
ಏನಾದ್ರು ನೆಕ್ಸ್ಟ್ ಮಾಡ್ಬೇಕಾದ್ರೆ ಬೇಕಾಗ್ತದೆ.
ನೆಕ್ಸ್ಟ್ ಮಾಡ್ಬೇಕಾದ್ರೆ ಬೇಕಾಗುತ್ತೆ ಅಂತ.
ಇದು ಹಾಕೊಳ್ತೀನಿ, ಜಾಸ್ತಿ ಇದೆ.
ರಜೆ ಇದ್ಬಿಟ್ರಂತೂ ಈ ರೀತಿ ಪೇಪರ್ಗಳನ್ನ ಕಟ್ ಮಾಡೋದು, ಮನೆ ತುಂಬ ಹರಡೋದು, ಏನಾದರೂ ಮಾಡ್ತಾ ಇರೋದು. <laughs> ಖುಷಿ ಆಗುತ್ತೆ ಈ ರೀತಿ ನೋಡ್ತಾ ಇದ್ರೆ ಒಂದೊಂದ್ಸಲ. ನನಗೆ ಗುಡಿಸ್ಬೇಕಲ್ಲ ಪೇಪರ್ಗಳನ್ನ ಅನ್ನೋದೊಂದು ಸಂಕಟ ಇದ್ದರೆ ಹೊಸ ಹೊಸದಾಗಿ ಏನಾದರೂ ಕಲಿತಾ ಇರ್ತಾನೆ ಅಂತ ಖುಷಿ ಆಗ್ತಾ ಇರುತ್ತೆ. All the best, continue.